ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಪಘಾತ ಮುಕ್ತ ಜಿಲ್ಲೆಯನ್ನಾಗಿಸಲು ನಾವೆಲ್ಲರೂ ಪ್ರಯತ್ನಿಸೋಣ: ಗಾಯಿತ್ರಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮ. ಚಾಮರಾಜನಗರ: ವಿದ್ಯಾರ್ಥಿಗಳು ಬೈಕ್ ಹಾಗೂ ಇತರೆ ವಾಹನಗಳನ್ನು ಚಾಲನೆ ಮಾಡುವಾಗ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ ಚಾಲನೆ ಮಾಡಿ, ಜಿಲ್ಲೆಯನ್ನು ಅಪಘಾತ ಮುಕ್ತ ಜಿಲ್ಲೆಯನ್ನಾಗಿಸಲು ಎಲ್ಲರೂ ಪ್ರಯತ್ನ ಮಾಡೋಣ ಎಂದು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಗಾಯಿತ್ರಿ ತಿಳಿಸಿದರು. ನಗರದ ಸರ್ಕಾರಿ ಪದವಿ ಪೂರ್ವ ಬಾಲಕರ ಕಾಲೇಜಿನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ನಡೆದ ರಸ್ತೆ ಸುರಕ್ಷತಾ ಜಾಗೃತಿ ಹಾಗೂ ಮಕ್ಕಳ ಸುರಕ್ಷತಾ ಶೀಟ್ ಬೆಲ್ಟ್ ಅಳವಡಿಸುವ ಕುರಿತು ಪ್ರಾತ್ಯಕ್ಷತೆ ನೀಡಿ ಅವರು ಮಾತನಾಡಿದರು. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಳವಾಗಿದೆ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಜಾಗೃತಿ ಮತ್ತು ರಸ್ತೆ ಸಾರಿಗೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡದಿರುವುದು ಪ್ರಮುಖವಾಗಿದೆ. ಹೀಗಾಗಿ ಪ್ರತಿಯೊಬ್ಬರ ವಾಹನಗಳನ್ನು ಓಡಿಸುವಾಗ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡಬೇಕೆಂದರು. ವಿದ್ಯಾರ್ಥಿಗಳಾದ ತಾವು ಹದಿನೆಂಟು ವರ್ಷಕ್ಕೂ ಮುನ್ನ ವಾಹನಗಳನ್ನು ಚಾಲನೆ ಮಾಡಬೇಡಿ, ಇದರಿಂದ ತೊಂದರೆಯಾಗುವುದು ನಿಮ್ಮ ಪೋಷಕರಿಗೆ. ಹೀಗಾಗಿ ಹದಿನೆಂಟು ವರ್ಷದ ಬಳಿಕ ಚಾಲನೆ ಮಾಡಿ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಕಾರು ಚಾಲನೆ ಮಾಡುವಾಗ ಶೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕು. ಸಾರಿಗೆ ಇಲಾಖೆಯಿಂದ ಚಾಲನೆ ಪರವಾನಗಿ ಪಡೆದಿರಬೇಕು. ನೀವು ಚಾಲನೆ ಮಾಡುವ ವಾಹನದ ವಿಮೆ ಹಾಗೂ ದಾಖಲಾತಿಗಳನ್ನು ಹೊಂದಿರಬೇಕು. ರಸ್ತೆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ ಅಪಘಾತಗಳನ್ನು ತಪ್ಪಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಯುವಕರೇ ಹೆಚ್ಚು ಅಪಘಾತಗಳಲ್ಲಿ ಮೃತಪಡುತ್ತಿದ್ದು, ಇದನ್ನು ತಪ್ಪಿಸಲು ಎಲ್ಲರೂ ಮುಂದಾಗಬೇಕೆಂದರು. ಮಕ್ಕಳನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಸವಾರಿ ಮಾಡುವಾಗ ಮಕ್ಕಳ ಸುರಕ್ಷತಾ ಶೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸಿ, ಇದರಿಂದ ಮಕ್ಕಳು ರಸ್ತೆಯ ಅಪಘಾತಗಳಲ್ಲಿ ಗಾಯಗೊಳ್ಳುವುದು ಮತ್ತು ಮೃತಪಡುವುದು ತಪ್ಪುತ್ತದೆ. ಮಕ್ಕಳು ನೀವು ಚಾಲನೆ ಮಾಡುವಾಗ ನಿಮ್ಮ ನಿಗಾ ಹಾಗೂ ಸುರಕ್ಷತೆಯಲ್ಲಿ ಇರುತ್ತದೆ. ಇದು ಕಾನೂನು ಸಹ ಆಗಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳನ್ನು ಕೂರಿಸಿಕೊಂಡು ಬೈಕ್ ಚಾಲನೆ ಮಾಡುವಾಗ ಮಕ್ಕಳ ಸುರಕ್ಷತಾ ಶೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕೆಂದು ಗಾಯಿತ್ರಿ ತಿಳಿಸಿದರು. ಆರ್ಟಿಒ ಇನ್ಸ್ಪೆಕ್ಟರ್ ದಿನೇಶ್ ಕುಮಾರ್ ಬೈಕ್ನಲ್ಲಿ ಶೀಟ್ ಬೆಲ್ಟ್ ಹಾಕಿಕೊಂಡು ಮಕ್ಕಳನ್ನ ಕೂರಿಸಿಕೊಂಡು ಚಾಲನೆ ಮಾಡುವ ಕುರಿತು ಪ್ರಾತ್ಯಕ್ಷತೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಸೋಮಣ್ಣ, ಉಪನ್ಯಾಸಕರಾದ ಸವಿತಾ, ಮಧು, ಶೀಲಾ, ಉಮೇಶ್ ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಅದನ್ನು ಸದುಪಯೋಗ ಪಡಿಸ್ಕೋಬೇಕು ವಿದ್ಯಾರ್ಥಿಗಳು.
ಈ ಬೆಲ್ಟ್ ಇರೋದು, ಈ ಬೆಲ್ಟ್ ಮಕ್ಕಳಿಗೋಸ್ಕರ ಮಾಡಿರೋಂಥ ಬೆಲ್ಟ್. ಇದು ಸೇಫ್ ಸೇಫ್ಟಿ ಹಾರ್ನೆಸ್ ಬೆಲ್ಟ್ ಅಂತ ಹೇಳ್ತಾರೆ. ಓಕೆ, ಈ ಬೆಲ್ಟಿನ ಉದ್ದೇಶ ಏನಂದ್ರೆ, ಬೆಳಿಗ್ಗೆ ಹೊತ್ತು ಮಕ್ಕಳನ್ನ ಪೇರೆಂಟ್ಸು ಬೈಕಲ್ಲಿ ಕೂರಿಸ್ಕೊಂಡು ಡ್ರಾಪ್ ಮಾಡೋದು, ಪಿಕಪ್ ಮಾಡೋದು ಮಾಡ್ತಾರೆ, ಆಯ್ತಾ? ಬಟ್ ಅವ್ರಿಗೆ ಯಾವುದೇ ರೀತಿಯಾದಂತ ಆ, ಇದಿರಲ್ಲ, ಏನೋ ಸೇಫ್ಟಿ ಇರಲ್ಲ. ಮಕ್ಕಳು ಬೆಳಿಗ್ಗೆನೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗುವಾಗ ನಿದ್ದೆ ಮಾಡ್ತಿರ್ತವೆ, ಅಥವಾ ಏನಾದ್ರೂ ಹಂಪ್ಸ್ ಅಲ್ಲಿ ಗಾಡಿ ಜಂಪ್ ಆದಾಗ ಕೆಳಗ್ ಬೀಳೋ ಚಾನ್ಸಸ್ ಇರುತ್ತೆ. ಮತ್ತೆ ಹಿಂದ್ಗಡೆ ಬಂತ ಬರೋಂಥ ವೆಹಿಕಲ್ಗಳು ಮಗು ಮೇಲೆ ಹತ್ತಿ ಆಕ್ಸಿಡೆಂಟ್ಗಳು, ತುಂಬಾ ಆಕ್ಸಿಡೆಂಟ್ಗಳಾಗಿದ್ದಾವೆ. ನೀವು ಪೇಪರಲ್ಲೂ ನೋಡಿರ್ಬೋದು, ಟಿವಿಲೂ ನೋಡಿರ್ಬೋದು. ಈ ಹಿಂದೆ ಬೆಂಗಳೂರಲ್ಲಿ ಒಂದು ಲೇಡಿ ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿರುವಾಗ ಅವ್ರ ಮಗುನ ಆ, ಇದು ಯಾವ್ದೋ ಬೆಂಗಳೂರಲ್ಲಿ ಕೂರಿಸ್ಕೊಂಡು ಹಿಂದ್ಗಡೆ ಕೂರಿಸ್ಕೊಂಡು ಹೋಗುವಾಗ ಹಿಂದ್ಗಡೆ ಬಿದ್ದು ಆ ಮಗು ಮೇಲೆ ಲಾರಿ ಹರಿದೋಗ್ಬಿಡ್ತು, ಆಯ್ತಾ? ಸೊ ಹಾಗಾಗಿ ಆ ತರ ಆಕ್ಸಿಡೆಂಟ್ಗಳನ್ನ ಕಡಿಮೆ ಮಾಡಕ್ಕೆ ಇದು ಮಕ್ಕಳಿಗೋಸ್ಕರ ತಂದಿರೋಂಥ ಬೆಲ್ಟು. ಯಾರ್ಯಾರು ನಿಮ್ಮ ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ ಅಥವಾ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಆ, ಇದು ಸ್ಕೂಲಿಗೆ ಮಕ್ಕಳನ್ನ ಕರ್ಕೊಂಡೋಗಿ ಬಿಡ್ತಾರಲ್ಲ, ಅವ್ರಿಗೆ ಹೇಳಿ ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತೆ ಆಟೋಮೊಬೈಲ್ ಶಾಪ್ಗಳಲ್ಲಿ ಈ ತರ ಬೆಲ್ಟ್ ಸಿಗುತ್ತೆ. ಇದು ಈ ಬೆಲ್ಟ್ ನ ಯಾವ ತರ ಯೂಸ್ ಮಾಡೋದು ಅಂತ ನಾವು ಹೇಳ್ತೀವಿ. ಆ ತರ ಯೂಸ್ ಮಾಡಿ ಇದನ್ನ ಫ್ರಂಟ್ ಸೈಡ್ ಯೂಸ್ ಮಾಡ್ಬೋದು, ಬ್ಯಾಕ್ ಸೈಡ್ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡೋದು ಈ ಬೆಲ್ಟ್ ನ.
ಒಂದ್ ಕಡೆ ನಿಂತು ನೀನು, ನಾನು ನೋಡಿ ಹಿಂಗ್ ಬಂದ್ರೆ ಹಿಂಗ್ ಬರ್ತೀವಿ.
ಮಗುಗೆ ಫಸ್ಟ್ ಈ ತರ ಈ ತರ ಬೆಲ್ಟ್ ಅನ್ನ ಹಾಕ್ಬೇಕು, ಫಸ್ಟ್ ಮಗುಗೆ ಹಾಕ್ಬೇಕು, ಆಯ್ತಾ? ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು
ಈ ಕಡೆ ಬನ್ನಿನ
ಪೇರೆಂಟ್ಸಿಗೆ ಅವ್ರು ಈ ತರ ಹಿಂಗ್ ಹಾಕಿದ್ರೆ
ಸರ್, ಒಂದ್ ಸೆಕೆಂಡ್ ಸರ್, ಹಂಗೆ ಇರಿ.
ಒಂದ್ ಸೈಡ್.
ಬಂದ್ಬಿಡ್ತಿದ್ದಾರೆ ಅಡ್ಡಾಡ್ಲಾಗೆ, ಯಾತಕ್ಕೆ ನಿಲ್ಸೋದು?
ಹಾ ಮೇಡಮ್, ಹಂಗೆ ಮೇಡಮ್, ಈ ಕಡೆ ನೋಡಿ.
ನಾವು ನಿಮ್ಮನ್ನು ಸೇರ್ ತಗೊಳ್ಳಿ ಅಂದ್ಬಿಟ್ಟು ನಿಲ್ಸಿರ್ತೀವಿ.
ನೋಡಿ, ಈ
ಕೋರ್ಟ್ ಒಂದು ಆದೇಶ ತಂದಿದೆ, ಟೂ ವೀಲರ್ ಅಲ್ಲಿ ಹೋಗುವಾಗ ಒಂದ್ ಸೀಟ್ ಬೆಲ್ಟ್ ಹಾಕೋಬೇಕು ಅಂತ. ಒಂದ್ ನಿಮಿಷ.
ಒಂದು ಒಂದು ಆರು ಜನ ವಿದ್ಯಾರ್ಥಿಗಳು ದಯವಿಟ್ಟು ಬನ್ನಿ ಇಲ್ಲಿ ಸ್ಟೇಜ್ಗೆ. ಮುಂದೆ ಕೂತಿರೋರು ಬಂದ್ರು.
ಅಪಘಾತದ ಪ್ರಮಾಣವನ್ನ ಕಡಿಮೆ ಮಾಡಬೇಕು. ಭಾರತದ ಮಟ್ಟಿಗೆ ಹೋಲಿಕೆ ಮಾಡಿ ನೋಡೋದಾದ್ರೆ, ಇನ್ನು ಬೇಕಾ? ಭಾರತದ ಮಟ್ಟಿಗೆ ಹೋಲಿಕೆ ಮಾಡಿ ನೋಡೋದಾದ್ರೆ ಇಪ್ಪತ್ತ್ ಮೂರನೇ ಸಾಲ್ಗಿಂತ ಇಪ್ಪತ್ನಾಲ್ಕನೇ ಸಾಲಲ್ಲಿ ಅಪಘಾತದ ಪ್ರಮಾಣ ಕಡಿಮೆ ಆಗಿದೆ. ಆದ್ರೆ ಚಿಕ್ಕದಾಗಿರೋ ನಮ್ ಚಾಮರಾಜನಗರ ಜಿಲ್ಲೆನ ಹೋಲಿಕೆ ಮಾಡಿ ನೋಡಿದ್ರೆ ಇಪ್ಪತ್ತ್ ಮೂರಕ್ಕಿಂತ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಆಗಿದೆ. ಆಕ್ಸಿಡೆಂಟ್ ಅಲ್ಲಿ ಸತ್ತಿರೋ ಪ್ರಮಾಣ ಕೂಡ ಜಾಸ್ತಿ ಆಗಿದೆ, ಗಾಯಗೊಂಡಿರೋರು ಜಾಸ್ತಿ ಆಗಿದ್ದಾರೆ. ಇದನ್ನ ತಡೆಗಟ್ಟ ಉದ್ದೇಶದಿಂದ ನಮ್ಮ ಇಲಾಖಾ ವತಿಯಿಂದ ನಿಮ್ಗೆ ರಸ್ತೆ ಸುರಕ್ಷತೆ ಬಗ್ಗೆ ತಿಳುವಳಿಕೆ ಕೊಡ್ತಾ ಇದ್ದೀವಿ. ರೋಡ್ ಸಿಗ್ನಲ್ಸ್ ಬಗ್ಗೆ ಈ ಪಾಂಪ್ಲೆಟ್ಸ್ ಗಳನ್ನ ಕೊಟ್ಟಿದೀವಿ, ಅದರಂತೆ ನೀವು ಪಾಲನೆ ಮಾಡ್ಬೇಕು. ಮತ್ತೆ ಹದಿನೆಂಟು ವರ್ಷಕ್ಕಿಂತ ಮುಂಚೆ ನೀವು ವಾಹನ ಓಡಿಸೋದಕ್ಕೆ ಪ್ರಯತ್ನನೇ ಪಡಬಾರ್ದು. ಇದರಿಂದ ಅಪಘಾತಗಳೇನಾದ್ರೂ ಆದ್ರೆ ನೀವು ದಂಡ ಕಟ್ಟಬೇಕಾಗುತ್ತೆ, ಮತ್ತೆ ಜೈಲು ವಾಸನ ಅನುಭವಿಸ್ಬೇಕಾಗುತ್ತೆ. ಆ ಕಾರಣದಿಂದ ನಿಮ್ಮ ಅಪ್ಪ ಅಮ್ಮಂಗೆ ಹೊರೆ ಆಗದೆ ಅದನ್ನ ತಡೆಯೋ ಸಲುವಾಗಿ ಹದಿನೆಂಟು ವರ್ಷದ ಮಕ್ಕಳು ಗಾಡಿ ಓಡಿಸ್ಬಾರ್ದು. ಮತ್ತೆ ವೀಲಿಂಗ್ ಮಾಡ್ಕೊಂಡು ಓಡ್ತಾ ಇರ್ತಾರೆ, ಟೂ ವೀಲರ್ ಅಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕೊಳಲ್ಲ, ಕುಡಿದ್ ಗಾಡಿ ಓಡಿಸ್ತಿರ್ತಾರೆ. ಈ ತರದ್ದೆಲ್ಲ ಮಾಡಬಾರ್ದು. ಸಿಗ್ನಲ್ ಲೈಟ್ ಅಲ್ಲಲ್ಲಿ ನಿಂತು ಹೊರಡ್ಬೇಕು. ಈ ತರದ್ದೆಲ್ಲ ರೋಡ್ ರೂಲ್ಸ್ ನ ನೀವು ಫಾಲೋ ಮಾಡ್ಬೇಕು. ಮತ್ತೆ ಟೂ ವೀಲರ್ ಅಲ್ಲಿ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ, ಈ ಆಕ್ಸಿಡೆಂಟ್ ಪ್ರಮಾಣನ ಕಡಿಮೆ ಮಾಡ್ಬೇಕು. ಮತ್ತೆ ಆಕ್ಸಿಡೆಂಟ್ ಆಗದೆ ಇರೋ ರೀತಿಲಿ ನೀವು ವಾಹನ ಚಾಲನೆ ಮಾಡ್ಬೇಕು. ನಮ್ಮ ಚಾಮರಾಜನಗರ ಜಿಲ್ಲೆನ ಅಪಘಾತ ಮುಕ್ತ ಜಿಲ್ಲೆ ಅಂತ ಮುಂದಿನ ವರ್ಷ ನಾವು ಹಿಸ್ಟ್ರಿನಲ್ಲಿ ತಂದಿಡ್ಬೇಕು. ಆ ತರದ ಪ್ರಯತ್ನನ ನಾವೆಲ್ಲ ಪಡೋಣ. ಅಂದ್ರೆ ನಾ ಇದು ಬರೀ ಮಾತಿಗಷ್ಟೇ ಸೀಮಿತ ಆಗ್ಬಾರ್ದು, ನೀವೆಲ್ಲ ಕಾರ್ಯರೂಪಕ್ಕೆ ತರಬೇಕು. ಮತ್ತೆ ಗಾಡಿ ಓಡಿಸುವಾಗ ಡಿ ಎಲ್ ಇದೆಯಾ, ಅಪ್ಪ ಅಮ್ಮಂಗೆ ಆಗ್ಲಿ ಯಾರಿಗೆ ಆಗ್ಲಿ ಡಿ ಎಲ್ ಇದೆಯಾ, ಗಾಡಿ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ಯಾ, ಅದನ್ನ ಚೆಕ್ ಮಾಡಿ ಆನಂತರ ಗಾಡಿ ಓಡಿಸಿ. ಇಲ್ಲ ಅಂತಂದ್ರೆ ನಿಮ್ಗೆ ಆಕ್ಸಿಡೆಂಟ್ ಆದಾಗ ಯಾವುದೇ ರೀತಿ ವಿಮೆ ಅಪಘಾತದ ಪರಿಹಾರ ಅಮೌಂಟ್ ಸಿಗೋದಿಲ್ಲ. ಹಾಗಾಗಿ ನೀವು ಸುರಕ್ಷಿತವಾಗಿರಿ, ಎದುರುಗಡೆ ಬರೋರನ್ನು ಸುರಕ್ಷಿತವಾಗಿರಿ. ನಮ್ಮ ಚಾಮರಾಜನಗರ ಜಿಲ್ಲೆನ ಅಪಘಾತ ಮುಕ್ತ ವಲಯ ಅಂತ ನಾವು ತರೋದಕ್ಕೆ ನಮ್ಮೆಲ್ಲರದ ಅಳಿಲು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.